ಆ ಬಸವಣ್ಣವರ ಹಾದಿಯಲ್ಲಿ ಇವತ್ತು ವಿಶೇಷವಾಗಿ ಅಂಬೇಡ್ಕರ್ ಸಾಹೇಬರು ನಡೆದು ಬಂದಿದ್ದಾರೆ. ಇವತ್ತು ಅಂಬೇಡ್ಕರ್ ಸಾಹೇಬರನ್ನು ನಾವು ಯಾಕೆ ನೆನೆಸ್ಬೇಕು? ಇವತ್ತು ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥದ್ದು ಈ ದೇಶಕ್ಕೆ ಕೊಡುಗೆ ಏನಿದೆ, ಇದು ಯಾಕೆ ಹೇಳ್ತಾ ಇದ್ದೀನಿ ಒತ್ತಿ ಒತ್ತಿ ಅಂತಂದ್ರೆ, ಇವತ್ತೇನು ಸಂವಿಧಾನ ಶಿಲ್ಪಿ ಆಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನವನ್ನು ನಮಗೆ ಕೊಟ್ಟರು. ಸುಮಾರು 2 ವರ್ಷದ 9 ತಿಂಗಳದ 17 ದಿನಗಳ ಈ ವ್ಯವಸ್ಥೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಸುಮಾರು 3 ವರ್ಷವರೆಗೆ ಕಾಲಾವಕಾಶ ಡಿಬೇಟ್ಗಳ ನಂತರ ಈ ಸಂವಿಧಾನ ಈ ದೇಶದಲ್ಲಿ ಪ್ರಾರಂಭ ಆಯಿತು. ಇವತ್ತು narendra modi ಅವರು ಸಾಹೇಬರು ಕೇಳ್ತಾ ಇರ್ತಾರೆ, 70 ಸಾಲ್ ಮೇ ಕಾಂಗ್ರೆಸ್ ನೆ ಕ್ಯಾ ಕಿಯಾ ಅಂತ ಹೇಳಿ. 1950 ಇಸ್ವಿಯಲ್ಲಿ ಮೋದಿ ಅವರು ಜನ್ಮಗೊಂಡಿದ್ರು. ಅವ್ರು ಹುಟ್ಟಿರ್ತಕ್ಕಂಥದ್ದು 1950ನೇ ಇಸ್ವಿಯಲ್ಲಿ. ಅವ್ರು ಹುಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದ ಸಂವಿಧಾನವನ್ನು ಪ್ರಾರಂಭ ಮಾಡಿದ್ವಿ ಮೋದಿ ಸಾಹೇಬ್ರೆ. ನಿಮಗೆ ಇದ್ರ ಬಗ್ಗೆ ಮಾಹಿತಿನೇ ಇರಲಿಲ್ಲ, ಈ ದೇಶದ ಸಂವಿಧಾನನೇ ಇರಲಿಲ್ಲ. ಈ ದೇಶವನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು 1950ನೇ ಇಸ್ವಿಯಲ್ಲಿ. ದಯವಿಟ್ಟು ಇದ್ರ ಬಗ್ಗೆ ಗಮನ ಇರುವಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಪುನಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಾವು ಮಾತನಾಡಬೇಕಾಗಿದ್ರೆ ಇವತ್ತು ಹಿಂದೂ ಕೋಡಿಫಿಕೇಶನ್ ಬಿಲ್ ಬಗ್ಗೆ ನಾವು ಮಾತನಾಡ್ಬೇಕು. ಯಾಕೆ ಹೇಳ್ತಾ ಇದ್ದೀನಿ ಹಿಂದೂ ಕೋಡಿಫಿಕೇಶನ್ ಬಿಲ್ ಅಂತಂದ್ರೆ, ಬಹಳಷ್ಟು ನನ್ನ ವಿಡಿಯೋಗಳು ತಾವು ನೋಡಿರ್ಬೋದು. ಹಿಂದೂ ಕೋಡಿಫಿಕೇಶನ್ ಬಿಲ್ ನಲ್ಲಿ ದಯವಿಟ್ಟು ಕೇಳಿಸ್ಕೊಳ್ಳಿ, ಈ ದೇಶದಲ್ಲಿ ಇಡೀ ಭಾರತ ದೇಶದ ಎಲ್ಲ ಹೆಣ್ಮಕ್ಳುಗಳಿಗೆ, ಇಡೀ ಭಾರತ ದೇಶದ ಎಲ್ಲ ಹಿಂದೂ ಸಮಾಜದ ಹೆಣ್ಮಕ್ಳಿಗೆ ಇವತ್ತು ಅಲ್ಪ ಸ್ವಲ್ಪ ಆಸ್ತಿ ಗಂಡನ ಪಾಲಾಗಿ, ತಂದೆಯ ಪಾಲಾಗಿ ಇವತ್ತೇನೇನು ಆಸ್ತಿ ಸಿಗ್ತಾ ಇದ್ರೆ ನಮ್ಮ ಹೆಣ್ಮಕ್ಳಿಗೆ, ನಮ್ಮ ಅಕ್ಕ ತಂಗಿಯರಿಗೆ, ನಿಮ್ಮ ತಾಯಂದ್ರಿಗೆ, ನಿಮ್ಮ ಅಜ್ಜಂದ್ರಿಗೆ ಏನೇ ಆಸ್ತಿ ಸಿಗ್ತಾ ಇದ್ರೆ ಅದು ಕೇವಲ ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟ ಮಾಡಿದಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ.